ಇರೋದೆಲ್ಲ ಇಲ್ಲೇನಾ?
ಎಸ್ ಸರ್, ಇದೆ ಸರ್.
ಇಷ್ಟೇ ಜಾಗದಲ್ಲಿ ಇರೋದಾ?
ಹೌದು ಸರ್. ಇವರು ಸರ್, ಇವರಿಬ್ಬರು ಎರಡು ಮಕ್ಕಳು ಸರ್ ಅವರು.
ಇಬ್ಬರು ಮಕ್ಕಳ ಒಟ್ಟಿಗೆ ಮೂಗರ?
ಎಸ್ ಸರ್.
ಬಹಳ ಅನ್ಯಾಯ ಆಯ್ತಪ್ಪ. ಆ, ನಮ್ಗೆಲ್ಲ ಬಹಳ ದುಃಖ ಆಗಿದೆ. ಯಾರು ಅಪರಾಧ ಮಾಡಿದ್ದಾರೆ ಅವರಿಗೆಲ್ಲ ಶಿಕ್ಷೆ ಕೊಡಿಸ್ತೀವಿ.
ಶಿಕ್ಷೆ ಕೊಡ್ರಿ ಸರ್, ಬಿಡಬೇಡ್ರಿ.
ಹಾ,
ನನ್ನ ಮಗಳಿಗೆ ಹೆಂಗೆ ಮಾಡ್ರಿ ಆ ಥರ ಮಾಡಿರಿ ಸರ್.
ಮಾಡಾರ ಮಾಡಾರ.
ಮಾಡಿರಿ, ಬಿಡಬೇಡ್ರಿ ಸರ್ ಅವ್ರಿಗೆ, ಹಂಗೆ ಬಿಡ್ಬೇಡ್ರಿ.
ಹಾ,
ಆಲ್ರೆಡಿ ಸಾಹೇಬ್ರು ಹೇಳಿದಾರ ಅವ್ರಿಗೆ ಶಿಕ್ಷೆ ಆಗೇ
ಹ್ಞೂ
ಈಗಾಗಲೇ ಅವರಿಗೆಲ್ಲ ಬಂಧಿಸಿದ್ದಾರೆ.
ಆಗ್ತದ.
ಅವರಿಗೆ ಬಂಧಿಸಿ ಜೈಲ್ನಾಗ ಇಕ್ಕ್ಯಾರ. ಆಯ್ತಾ? ಮೂರ್ ತಿಂಗಳು ಆರು ತಿಂಗಳಲ್ಲೇ ಟ್ರಯಲ್ ಮಾಡಿಸ್ತೀವಿ, ವಿಚಾರಣೆ ಮಾಡಿಸ್ತೀವಿ. ವಿಚಾರಣೆ ಮಾಡಿ ಯಾರು ಈ ಅಪರಾಧ ಮಾಡಿದ್ದಾರೆ, ಈ ಘೋರ ಅಪರಾಧ ಮಾಡಿದಂಥದ್ದು, ಅವರಿಗೆ ಗಲ್ಲಿಗೇರಿಸುವಂತ ರೀತಿಯಲ್ಲಿ ಶಿಕ್ಷೆ ಕೊಡಬೇಕು ಅಂತ ಒತ್ತಾಯ ಮಾಡ್ತೀವಿ.
ಹಾಂ, ಅಷ್ಟೇ ಮಾಡಿರಿ ಸರ್.
ಅರ್ಥ ಆಯ್ತಾ? ಆಯ್ತಪ್ಪ.
ನಿಮಗ್ ನ್ಯಾಯ ಸಿಗ್ತದ, ನೀವೇನ್ ಅಂಜ್ಲಕ್ ಹೋಗ್ಬ್ಯಾಡ್ರಿ, ಎದಿ ಹೊಡಿಲಕ್ ಹೋಗ್ಬ್ಯಾಡ್ರಿ ನೀವು.
ನ್ಯಾಯ ಕೊಡಿರಿ ನಮ್ಗೇನು ಬ್ಯಾಡ್ರಿ, ನ್ಯಾಯ ಕೊಡಿರಿ ನಮ್ಗೆ.
ಮಗ ಓದ್ತಾನ?
ಎಷ್ಟೊತ್ತಿ ಬೇಟ.
ಸ್ಕೂಲಿಗೆ ಹೋಗ್ತೀಯಾ? ಕನ್ನಡ ಬರುತ್ತಾ?
ಹಾಂ, ಬರ್ತೇವೆ ರೀ.
ಮನೆ ಕನ್ನಡ ಮಾತಾಡ್ತೀರಿ, ಏನ್ ಮಾತಾಡ್ತೀರಿ?
ತೆಲುಗು ಕನ್ನಡ ಮಾಡ್ತಾರೆ.
ತೆಲುಗುನ? ಮಗ ಶಾಲೆಗೆ ಹೋಗ್ತಾನ ಇಲ್ಲ?
ಹೋಯ್ತಾನೆ ರೀ ಇಲ್ಲಿ ಶಾಲೆಗೆ ರೀ.
ಯಾವ ಕ್ಲಾಸಿಗೆ ಓದ್ತೀಯಾ?
ಐದನೇ.
ಐದನೇ. ನೀ ಯಾವ ಕ್ಲಾಸಿಗೆ ಓದ್ತೀಯಾ? ಟೆಂತ್ ಇದ್ದಿ. ಓದು ಚೆನ್ನಾಗಿ. ಆ ನಿನ್ ಮಗನಿಗೆ ಓದ್ಸಿ ಏನೋ ನೌಕರಿ ಕೊಡಿಸ್ತೀವಿ, ತಿಳಿತಾ? ನೀನು ಒಂದು ಮನೆ ಮನೆಯಿಂದ ಕಟ್ಸ್ಕೊಡ್ತೀವಪ್ಪ. ಹಾ, ಆರ್ಥಿಕವಾಗಿ ನಿಮ್ಗೆ ಒಂದು ಐದೈದು ಸಾವಿರ ರೂಪಾಯಿ ತಿಂಗಳಿಗೆ ಪೆನ್ಷನ್ ಬರಂಗು ಮಾಡ್ತೀವಿ. ಹಾ, ಮತ್ತೆ ಪರಿಹಾರ ಕೊಡ್ಲಿಕ್ಕೆ ಹಚ್ತೇನೆ. ಸಿಂಧು, ಅವನು ಯಾರು ಎಷ್ಟು ಆಫೀಸರ್ ಬಂದಿದ್ದಾನೆ?
Yes sir. ಹಾಂ, ಇದ್ದಾರೆ ಸರ್, ಇದ್ದಾರೆ.
ಎಲ್ಲಿದ್ದಾನೆ? ಎಲ್ಲಿದ್ದಾನೆ?
ಇಲ್ಲೇ ಇದ್ದಾರೆ.
ನಿನ್ನೆ ಮೊನ್ನೆ ಬಂದು ಭೇಟಿ ಕೊಟ್ಟಿರಿಲ್ಲಿ. ಇವರಿಗೆ ಪರಿಹಾರ ಕೊಡ್ಬೇಕಲ್ಲಪ್ಪ.
ಹೌದು ಸರ್, ಕೊಡ್ತೀವಿ ಸರ್.
ಯಾವಾಗ ತೊಗೊಂಬರ್ಬೇಕಾಗಿತ್ತು?
ಸರ್, ಇದು ಎಫ್ I
ನಾ ಭೇಟಿ ಕೊಡ್ತೀನಿ ಅಂತ ಗೊತ್ತಿಲ್ಲ.
ಸರ್, ಇದು ಎಫ್ I R copy ಬರ್ಬೇಕು ಹೇಳ್ತೀವಿ ಸರ್.
ಹಾ, F I R copy ತಗೋಲಿಕ್ಕಾಗಲ್ಲ ನಿಮ್ಗೆ?
ಅದ್ರಲ್ಲಿ F I R. ಸರ್.
ಎಲ್ಲೇ ಪೊಲೀಸ್ ಇಲ್ಲೇ ಇದ್ರೆ ಅವ್ರ ಹತ್ರ ಎಫ್ ಐ ಆರ್ ಏನೋ ಒಂದು ಕೋರ್ಟ್ದಿಂದ ತೊಗೊಂಬಂದಿರುತ್ತಾ?
ರಿಪೋರ್ಟ್ ತಗೊಂಡಿಲ್ಲ ಸರ್ ಅದು.
ನೀ ಕತೆ ಹೇಳ್ಬೇಡ.
ಹಾಂ ಸರ್, ನಿನ್ನೆ ಬಂದು.
ಅವಾಗಿಂದ ಅವಾಗ ನಾಲ್ಕು ಲಕ್ಷ ಕೊಡ್ಬೇಕಂತಿದೆಯಲ್ಲ, ಅವಾಗ ಯಾಕೆ ಕೊಟ್ಟಿಲ್ಲ ನೀನು?
ಹಾಂ ಸರ್.
ಇವತ್ತು ಸಾಯಂಕಾಲ ತಂದು ಕೊಡಿ ಚೆಕ್ಕು.
Yes sir, yes sir, yes sir.
ಅರ್ಥ ಆಯ್ತಾ? ಆ ಮಗನ ವಿದ್ಯಾಭ್ಯಾಸದ ಮತ್ತು ಅವ್ರಿಗೆ ಪೆನ್ಷನ್ ಮಿನ್ಷನ್ ಏನಿದೆ ಎಲ್ಲ ಅದೆಲ್ಲ ಮಾಡಿ.
ಹೌದು ಸರ್, ಮಾಡ್ತೀವಿ ಸರ್.
ನಾ ಹೇಳ್ಬೇಕೇನು ಇವೆಲ್ಲ?
ಇಲ್ಲ ಸರ್.
ಇವತ್ತು ನಾನು ಹೊಂಟಿದ್ದೆ ಅಂದ್ರೆ ಚೆಕ್ ತೊಗೊಂಬರ್ಬೇಕಾಗಿತ್ತು. ನಿಮ್ಗೆ ಹೇಳೋವರೆಗೆ ಗೊತ್ತಾಗೋದಿಲ್ಲ. ಚಿಂತೆ ಮಾಡಬೇಡ್ರಮ್ಮ, ಆಯ್ತಾ?
ಆ ಪಾಪಿಗೆ ಜಿಂದ ಬಿಡಬೇಡ್ರಿ, ಶಿಕ್ಷೆ ಕೊಡ್ರಿ.
ಪ್ರದೀಪ್.